ಆಹಾ, ಎಷ್ಟು ಬೇಗ ತಿನ್ನಬೇಕು ಅನಿಸ್ತಾ ಇದೆ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಫಸ್ಟ್ ತಿನ್ನೋದೇ ಕೆಲಸ ಮಾಡೋಣ ಅನ್ಕೊಂಡು ಒಂದ್ಸಲ ಬೇಗ ಬೇಗ ಕೆಲಸ ಮುಗಿಸ್ತಾ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಫಸ್ಟ್ ಊಟ ಹಾಕೊಂಡು ಹೊಟ್ಟೆ ಹಸಿವಾಗ್ತಿದೆ ಅಂತಿದ್ರು. ದಿನ ಲೇಟಾಗಿ ನಾನೇ ಕರೆದು ಕರೆದು ಸಾಕಾಗ್ತಿತ್ತು, ಆದ್ರೂ ಬರ್ತಾ ಇರಲಿಲ್ಲ. ಈ ರೆಸಿಪಿ ಮಾಡಿದಾದ್ಮೇಲೆ ಅಷ್ಟು ಪರಿಮಳ ಇತ್ತು ಮನೆಯಲ್ಲೆಲ್ಲ, ತಿನ್ನಬೇಕು ಅನ್ನೋಷ್ಟು. ನಾನ್ ವೆಜ್ ಅಂತ ಕೇಳಬೇಕಾ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಿದ್ದೀನಿ. ಈ ರೆಸಿಪಿ ಅಂತೂ ನೋಡ್ತಾ ಇದ್ದರೆ ನಿಮಗೆ ಬಾಯಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ಹಾಗೆ ಮಾಡಿದ್ರೂ ಕೂಡ ಫುಲ್ ಖಾಲಿಯಾಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೂಪರಾಗಿತ್ತು. ಯಾವ ಥರ ಮಾಡೋದು ಅಂತ ಅಂದರೆ, ವಿಡಿಯೋ ಸ್ಟ್ಯಾಂಡ್ ಇಟ್ಟು ಅದರದ್ದು ವಿಡಿಯೋ ಮಾಡ್ಕೊಳೋದೇ ಮರ್ತುಬಿಟ್ಟಿದ್ದೆ. ಹಾಗಾಗಿ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಬಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಏಲಕ್ಕಿ ಕಾಯಿ ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಒಂದು ಎರಡೆರಡು ಸೆಕೆಂಡ್ ಬಿಡಬೇಕು. ಫ್ರೈ ಆಗಿದ್ದಾದಮೇಲೆ ಮೂರು ಈರುಳ್ಳಿನ, ಚಿಕ್ಕದಾದರೆ ಮೂರು, ಇಲ್ಲಾಂದರೆ ಎರಡು ಈರುಳ್ಳಿನ ಕಟ್ ಮಾಡಿ ಸಣ್ಣ ಕಟ್ ಮಾಡಿದ್ದೀನಿ. ಜಾಸ್ತಿ ಏನು ಸಣ್ಣ ಇಲ್ಲ, ಒಂದು ಮೀಡಿಯಮ್ ಆಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಯಾಕಂತ ಅಂದರೆ ಈ ರೆಸಿಪಿಗಳಲ್ಲಿ ಸ್ವಲ್ಪ ಫ್ರೈ ಆದ್ರೇ ಚೆನ್ನಾಗಿರೋದು. ಆ ಈರುಳ್ಳಿ ಫ್ರೈ ಆದಷ್ಟು ಟೇಸ್ಟು ಸಖತ್ತಾಗಿ ಬರುತ್ತೆ. ಈರುಳ್ಳಿ ಫ್ರೈ ಆಗಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಅದ್ರದ್ದು ಸ್ಮೆಲ್ಲು ಘಮ ಹೋಗೋ ತನಕ ಹಾಗೇ ಬಾಡಿಸ್ಕೊಬೇಕು. ಅದಾದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಈ ರೆಸಿಪಿಗೆ ಟೊಮೊಟೊನೇ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದ್ರೇ ಅದಕ್ಕೊಂದು ಒಳ್ಳೆ ಲುಕ್ ಬರೋದು ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಇದಾದಮೇಲೆ ಒಂದೆರಡು ಸ ಒಂದೆರಡು ರೌಂಡ್ ಬಾಡಿಸ್ಕೊಬೇಕು. ಟೊಮೊಟೊನ ತುಂಬ ಬೇಯಿಸೋದೇನು ಬೇಡ, ಒಂದೆರಡು ರೌಂಡು ಬಾಡಿದೆ, ಟೊಮೊಟೊ ಬೇಯೋದು ಗೊತ್ತಾಗುತ್ತಲ್ವ, ಹಂಗೆ ಬೇಯಿ ಬೆಂದಿದೆ ಅಂತ ಗೊತ್ತಾದಮೇಲೆ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಒಂದೆರಡು ರೌಂಡು ತಿರುಗಿಸಿದಾದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲನೂ ಆರ್ಡ್ರ್ ವೈಸು ಪ್ಲೇಟಲ್ಲಿ ಇಟ್ಕೊಂಡು ತೋರಿಸ್ಬಹುದಿತ್ತು, ಆದರೆ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಏನಿರಲಿಲ್ಲ. ಬೇಡ ಬಿಡು, ಇವತ್ತು ಹಾಗೆ ಬೇಗ ಬೇಗ ರೆಡಿ ಮಾಡ್ಕೊಂಬಿಡೋಣ, ಲೇಟ್ ಬೇರೆ ಆಗಿತ್ತಲ್ಲ ಅಂತ ಮಾಡ್ತಾಯಿದ್ದೆ. ಸುಮ್ಮನೆ ಮಾಡ್ತಾನೇ ಇದ್ದೀನಲ್ವ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಮನ್ಸು ಅನಿಸ್ತು, ಹಾಗಾಗಿ ಮಾಡಿಬಿಟ್ಟೆ. ಇದು ಕರಿಬೇವು ಸ್ವಲ್ಪ ಬಾಡ್ ಬಾಡಿದ್ದಾದಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂತ ಅಂದರೆ ಟೊಮೊಟೊ ಇವಾಗಲೂ ಬೇಯೋಕ್ಕೆ ಚಾನ್ಸ್ ಇದೆ. ಅಂದರೆ ಅದೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಫುಲ್ ಹಿಡಿದು ಆಮೇಲೆ ಬೇಯಬೇಕು, ಅದೊಂಥರ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೂ ಬ್ಯಾಚುಲರ್ ಬ್ಯಾಚುಲರ್ ಇರೋರಿಗಂತೂ ಇದು ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು. ಇವಾಗ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರು ಮೂರೂ ಒನ್ ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಜಾಸ್ತಿನೇ ತೊಗೊಂಡಿದ್ದೀನಿ. ಅದು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಅದ್ರದ್ದು ಘಾಟ್ ಸ್ಮೆಲ್ ಹೋಗೋ ತನಕ ಹಾಗೆ ಬಾಡಿಸ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸು ಇಲ್ಲ, ಕಡಿಮೆನೇ ನೀರು ಹಾಕ್ಕೊಂಡಿದ್ದೀನಿ. ಅದ್ರದ್ದು ಸ್ವಲ್ಪ ಘಾಟ್ ಸ್ಮೆಲ್ಲೆಲ್ಲ ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರು ಗರಂ ಮಸಾಲದೆಲ್ಲ ಘಾಟ್ ಸ್ಮೆಲ್ ಹೋಗಲಿ ಅನ್ನೋದಕ್ಕೋಸ್ಕರ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಇಲ್ಲಾಂದರೆ ಒಂದು ಎರಡು ಮೂರು ಸೆಕೆಂಡ್ ಫ್ರೈ ಮಾಡಿದರೆ ಸಾಕಾಗುತ್ತೆ. ಗೊತ್ತಾಗುತ್ತೆ ಅಡುಗೆ ಮಾಡೋರಿಗೆ ಎಷ್ಟು ನಿಮಿಷ ಬೇಯಿಸಬೇಕು ಅಂತ. ಅದು ಬೆಂದಿದೆ ಅಂತ ನಮಗೆ ಗೊತ್ತಾಗ ಘಾಟ್ಸ್ ಮೇಲೆಲ್ಲ ಹೋಗಿದ್ದಾದಮೇಲೆ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಆವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಜಾಗದಲ್ಲಿ ಮಟನ್ ಬೇಕಿದ್ದರೂ ಆ್ಯಡ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಟನ್ನು ಇಲ್ಲ ಅಂತಂದರೆ ಈ ಗುಂಡ್ಕಾಯಿ ಲಿವರ್ ಅಂತ ಬರುತ್ತಲ್ಲ, ಅದನ್ನು ಕೂಡ ಇದೇ ಮೆಥಡಲ್ಲಿ ಮಾಡ್ಬೋದು. ನಾನು ಎಲ್ಲ ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದೊಂದಾಗಿ ಒಂದೊಂದಾಗಿ. ಸ್ವಲ್ಪ ದೊಡ್ಡದು ಪಾತ್ರೆ ತೊಗೊಬೇಕಿತ್ತು, ನನಗೆ ಅಷ್ಟು ಗೊತ್ತಾಗಲಿಲ್ಲ. ಆಗುತ್ತೆ ಅಂದ್ಕೊಂಡೆ. ನನ್ನ ಹಸ್ಬೆಂಡು ಇವಾಗ ಜಾಸ್ತಿ ನಾನು ಇವಾಗ ಒಂದು ಕೆ ಜಿ ತೊಗೊಬನ್ನಿ ಅಂದರೆ ಒಂದೂವರೆ ಕೆ ಜಿ ತರೋದು, ಆ ಥರ ಮಾಡ್ತಾರೆ. ಹಾಗಾಗಿ ನನಗೆ ಗೊತ್ತಾಗಲಿಲ್ಲ. ನಾನು ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಸಾಕು ಅಂದ್ಕೊಂಡಿದ್ದೆ, ಅವರು ಒಂದು ಕೆ ಜಿ ಮೇಲೆ ತೊಗೊಬಂದ್ಬಿಟ್ಟಿದ್ದಾರೆ. ನೀಟಾಗಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ನಿಂಬೆಹಣ್ಣೆಲ್ಲ ಹಾಕಿ ತೊಳೆದ್ಬಿಟ್ಟು ಸ್ವಲ್ಪ ಮ್ಯಾರಿನೇಟ್ ಮಾಡಿದ್ದೆ. ಆ ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ನೀರು ಹಾಕಿಲ್ಲ. ಇವಾಗ ಒಂದೆರಡು ರೌಂಡು ಆ ಮಸಾಲಕ್ಕೆ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ. ಅದು ನೀರು ಬಿಟ್ಕೊಬೇಕು, ಅಲ್ಲಿ ತನಕ ಬೇಯಿಸೋಣ. ಇವಾಗ ನೋಡಿ ಯಾವ ಯಾವ ರೀತಿ ನೀರು ಬಿಟ್ಕೊಂಡಿದೆ. ನಾನೊಂದು ಸ್ವಲ್ಪನೂ ನೀರು ಹಾಕಿಲ್ಲ, ಚಿಕನ್ದೇ ನೀರು ಅದು. ನೀರು ಬಿಟ್ಕೊಂಡಿದ್ದಾದಮೇಲೆ ಅದೇ ನೀರಲ್ಲಿ ಚೆನ್ನಾಗಿ ಕುಕ್ಕಾಗಬೇಕು. ಆ ಕುಕ್ಕಾಗೋ ತನಕ ಹಾಗೇ ತಿರುಗಿಸ್ಬಿಟ್ಟು ಕೊತ್ತಂಬರಿ ಮತ್ತು ಪುದೀನನ ಕಟ್ ಮಾಡಿಬಿಟ್ಟು ಸಣ್ಣದಾಗೇನಿಲ್ಲ, ಒಂದು ಮೀಡಿಯಮ್ ಶೇಪಲ್ಲಿ ಕಟ್ ಮಾಡಿ ಹಾಕೋಣ. ಅದು ಕೊತ್ತಂಬರಿ ಪುದೀನನೂ ಸ್ವಲ್ಪ ಚೆನ್ನಾಗಿ ಹಾಕಿದ್ರೂ ಅದರದ್ದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಕೊತ್ತಂಬರಿ ಪುದೀನ ಹಾಕಿದ್ದೀನಿ. ಪುದೀನ ಬೇಡ, ನಮಗೆ ಸ್ಮೆಲ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ಇವಾಗ ಚಪಾತಿ, ನೀರು ದೋಸೆ, ರೊಟ್ಟಿ ಜೊತೆ ಸರ್ವ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ. Bye all.